ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ Sensodyne fresh mint tooth paste ಬಗ್ಗೆ. ಸೆನ್ಸೋಡೈನ್ ನೋಡ್ರಿ, ಬಹಳ ರೀತಿಯಾದ ಟೂತ್ ಪೇಸ್ಟ್ ಬರ್ತಾವು. ಸೆನ್ಸೋಡೈನ್ ಫ್ರೆಶ್ ಮಿಂಟ್ ಅಂದ್ರೆ ಏನು, ಏನೇನು ಇಂಗ್ರೀಡಿಯೆಂಟ್ಸ್ ಇರ್ತೈತಿ, ಇದ್ರ ಆಕ್ಷನ್ ಏನು, ಯಾವ ಸಮಸ್ಯೆ ಇದ್ರೆ ಡಾಕ್ಟರ್ ಬರ್ದು ಕೊಡ್ತಾರೆ, ಮೂಲ್ಯ ಎಷ್ಟು, ಎಲ್ಲಿಂದ ಏನ್ ಖರೀದಿ ಮಾಡ್ಬೋದು, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನಕ ಮಿಸ್ ಮಾಡದೆ ನೋಡಿ. Sensodyne fresh mint triple cleaning action ಜೊತೆಗೆ ಇದು ಟೂತ್ ಪೇಸ್ಟ್ ಬರ್ತೈತಿ. 40 ಗ್ರಾಮದ ಪ್ಯಾಕು 95 ರೂಪಾಯಿದಾಗ ಇದು ನಿಮ್ಗೆ ಬೀಳ್ತೈತಿ. ಇದನ್ನ ಡಾಕ್ಟರ್ ಎಲ್ಲಿ ನಿಮ್ಗೆ ಬರೆದು ಕೊಟ್ಟಿರ್ತಾರ ಅಂತ ಮೊದಲು ತಿಳಿಸ್ಕೊಡ್ತೀನಿ ನೋಡ್ರಿ. ಈಗ ನೀವು ತಣ್ಣಂದ್ ಏನ್ರ ಐಟಮ್ ತಿಂದ್ರಿ, ಬಿಸಿ ಐಟಮ್ ಏನ್ರ ತಿಂದ್ರಿ, ಜಾಸ್ತಿ ಕರ್ದಿದ್ದ ಐಟಮ್ ಏನ್ರ ತಿಂದ್ರಿ, ಇಂಥವೆಲ್ಲ ತಿಂದ್ರೆ ನಿಮ್ಮ ಹಲ್ಲು ಜಂಜನ ಹಟ್ಟಾಗ್ತಾವ. ಒಂದ್ ರೀತಿ ಸೆನ್ಸಿಟಿವಿಟಿ ಕ್ರಿಯೇಟ್ ಆಗ್ತೈತ್ರಿ ಹಲ್ದಾಗ. ಒಟ್ಟ ಹಲ್ಲು ತಡ್ಕೊಳಂಗಿಲ್ಲ, ಜುಮ್ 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 ಅಂತಿರ್ತಾವು. ಅಂತ ನಿಮ್ಗೆ ಏನಾರ ಸಮಸ್ಯೆ ಆಗ್ತೈತೆ ಅಂದ್ರೆ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಡಾಕ್ಟರ್ ಇದನ್ನ ಬರ್ದು ಕೊಟ್ಟಿರ್ತಾರ. ಅದ್ರ ಜೊತೆಗೆ ನಾರ್ಮಲ್ ಪೇಸ್ಟ್ ಏನೇನ್ ಕೆಲಸ ಮಾಡ್ತೈತೆ ನೋಡ್ರಿ, ಅದು ಕೂಡ ಇದು ಮಾಡ್ತೈತ. ಏನಪ್ಪಾ ಅಂದ್ರ ನಿಮ್ ಬಾಯಾಗ ದುರ್ಗಂಧ ಏನಿರ್ತೈತೆ ಅದನ್ನ ಕಡಿಮೆ ಮಾಡ್ತೈತಿ. ಮತ್ತ್ ಇದ್ರ ಫ್ಲೋರೈಡ್ ಏನಿರ್ತೈತಿ ಅದು ನಿಮ್ದು ಹಲ್ಲಿಗ ಸ್ವಚ್ಛ ಮಾಡ್ತೈತಿ. ಮತ್ತ ಹಲ್ಲು ಅದಕ್ಕ ಹುಳ ಹತ್ತಬಾರ್ದಂತ ನೋಡ್ಕೊಂಡು ಹೋಗ್ತೈತಿ, ನಿಮ್ಮ ಹಲ್ಲನ್ನು ಸ್ಟ್ರಾಂಗ್ ಮಾಡ್ತೈತಿ. ಈಗ ಇದ್ರ ಮೇನ್ ಕೀ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ಬೇಕಂತ ನೋಡ್ರಿ, ಇದ್ರೊಳಗ ಇಲ್ಲಿ ಸ್ಕ್ರೀನ್ ನೋಡೋ ಅಂತಿರ್ಬೋದು. Aqua hydrated silica, sorbitol, potassium nitrate, glycerin, PEG 6, sodium lauryl sulphate, aroma ಅಂದ್ರೆ smell, titanium dioxide, xanthan gum, cocamidopropyl betaine, sodium saccharin, sodium fluoride, sodium hydroxide ಇವೆಲ್ಲ ಇರ್ತಾವ್ರಿ. ಇದು ಯಾವುದೇ ಇಂಗ್ರೀಡಿಯೆಂಟ್ ನಿಮ್ಗೆ ಎಲರ್ಜಿಕ್ ರಿಯಾಕ್ಷನ್ ಮೊದ್ಲು ಆಗೈತೆ ಅಂದ್ರೆ ಇದನ್ನ ಯೂಸ್ ಮಾಡಕ್ ಹೋಗ್ಬಿಡ್ರಿ. ಮತ್ತು ಇದು ಡೆಂಟಲ್ ಯೂಸಿಗೆ ಅಷ್ಟೇ, ಅಂದ್ರೆ ಹಲ್ಲು ಸ್ವಚ್ಛ ಮಾಡ್ಲಿಕ್ಕೆ ಅಷ್ಟೇ ಯೂಸ್ ಮಾಡ್ತಾರ್ರಿ. ಮತ್ತು ಇದನ್ನ ನೋಡ್ರಿ, ಇದನ್ನ ಹೆಂಗ್ ಬಳಸ್ಬೇಕಂದ್ರೆ ನಾರ್ಮಲ್ ಪೇಸ್ಟ್ ಯಾವ ರೀತಿ ನೀವು ಬಳಸ್ತೀರಿ, ಒಂದು ಕಡ್ಲಿ ಕಾಳು ಸೈಜ್ ಅಷ್ಟು ಪೇಸ್ಟ್ ಹಲ್ಲ ಬ್ರಷ್ ಮೇಲೆ ತಗೊಂಡು ಇಲ್ಲ ಬಳ್ಳಿಗೆ ತಗೊಂಡು ಚಂದಾಗ ಬಾಯಿ ಚಂದ ಹಚ್ಕೊಂಡು ಕ್ಲೀನ್ ಮಾಡ್ಕೊಂಡು ನೀರ್ ಹಾಕೊಂಡು ಉಗುಳಿ ಬಿಡ್ಬೇಕ್ರಿ. ಸೊ ಇದನ್ನ ಏನ್ರ ಹಚ್ಕೊಂಡಾದ್ಮೇಲೆ ನಿಮ್ಗ ಹಲ್ಲಾಗ ಬಾಯಾಗ ಏನ್ರ ಇರಿಟೇಷನ್ ಆಗ ಕುಂತೈತಿ, ಇಲ್ಲ ನಿಮ್ದು ಬಾಯಾಗ ಮಖದಾಗ ಏನ್ರ ಬಾವು ಬರಾಕ ಕುಂತೈತಿ, ಇಲ್ಲ ಇರಿಟೇಷನ್ ಏನ್ರ ಆಗಕ್ ಕುಂತೈತಿ ಅಂದ್ರೆ ಅಂತ ಕಂಡೀಷನ್ನಾಗ ಯೂಸ್ ಮಾಡೋದ್ ಬಂದ್ ಮಾಡ್ರಿ. ನಿಮ್ ಡೆಂಟಲ್ ಡಾಕ್ಟರ್ಗೆ ಭೇಟಿಯಾರಿ. ಮತ್ತು ಸಣ್ಣ ಮಕ್ಕಳು ಯಾರು ವಯಸ್ಸು 12 ವರ್ಷಕ್ಕಿಂತ ಸಣ್ಣರದಾರ ಅವ್ರು ಇದನ್ನ ಯೂಸ್ ಮಾಡಕ್ ಹೋಗ್ಬಾರ್ದು. ಇಲ್ಲ ಡಾಕ್ಟರ್ ಹೇಳ್ಯಾರಂದ್ರೆ ಮಾತ್ರ ಯೂಸ್ ಮಾಡ್ರಿ. ಮತ್ತೆ ಇದನ್ನ ಪೇಸ್ಟ್ ನುಂಗಕ್ ಹೋಗ್ಬಾರ್ದ್ರಿ. ಸೊ ಇದು 95 ರೂಪಾಯಿದಾಗ ನಿಮ್ಗೆ 40 ಗ್ರಾಮದ ಪ್ಯಾಕ್ ಸಿಗ್ತೈತ್ರಿ. ಇದು ನೋಡ್ರಿ, ನಿಮ್ಗೆ ಯಾವ್ದಾರ ಜನರಲ್ ಫಾರ್ಮಸಿ ಇಲ್ಲ ಮೆಡಿಕಲ್ ಸ್ಟೋರ್ದಾಗ ಬಹಳ ಸುಲಭ ರೀತಿ ಅಂತ ಇದು ನಿಮ್ಗೆ ಸಿಗ್ತೈತ್ರಿ. ಅಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಕೋಬಹುದು. ಸಿಗೋಣ ಮುಂದಿನ ವಿಡಿಯೋದಾಗ. Till then take care. ಧನ್ಯವಾದಗಳು.